ప్రజగణాద ప్రజగణాద నావు భారతగా ప్రజగణాద ప్రజగణాద నావు వందు భారతవను వందు భార్వభౌ ಿ ಸಮಾಜವಾದಿ ಭಾರತವನ್ನು ಬಂತು ಭಾರತವನ್ನು ಜಾತ್ಯಾತೀತ ಜಾತ್ಯಾತೀತ ಜಾತೀತ ಜಾತಿ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಗಣರಾಜಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ రాజకీయ రాజకీయ గాయవను న్యాయను విచార అభివ్యక్తి విచారా అభివ్యక్తి అంబికే ధర్మస్ అంబికే ధర్మ పుతయంత్రు తంత్రు ಸಂವಿಧಾನ ಸಭೆಯಲ್ಲಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ ನೂರ ಹತ್ತೊಂಬತ್ನೂರ ನಲವತ್ತೊಂಬತ್ತರ ನಲವತ್ತೊಂಬತ್ತಾರ ನವೆಂಬರ್ ತಿಂಗಳ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ದಿನ ಈ ಸಂವಿಧಾನವನ್ನು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ